ಅಂದರೆ 10 ವರ್ಷದಲ್ಲಿ ಮಿನಿಮಮ್ ಲೀಗಿನ್ 25,000 ಕಸ್ಟಮರ್ಗೆ ನಾನು ಸರ್ವಿಸ್ ಕೊಟ್ಟಿದ್ದೇನೆ. ಎಲ್ಲ ಹ್ಯಾಪಿ ಕಸ್ಟಮರ್ ಇದ್ದಾರೆ.
ನಿಮ್ಮ ಕನಸಿನ ಕಾರ್ ಡ್ರೈವಿಂಗ್ ಕಲಿಕೆಗೆ ಹೋಗಬೇಕಾ? ಸುರಕ್ಷಿತ ಚಾಲಕ ನೀವಾಗಬೇಕಾ? ಡ್ರೈವಿಂಗ್ ಸ್ಕೂಲ್ ಹತ್ತಿರ ಯಾವುದು ಉತ್ತಮ ಮತ್ತು ಅತ್ಯುತ್ತಮ ಸಲಹೆ ಹಾಗೂ ಉತ್ತಮ ಶಿಕ್ಷಕ ಎಂದು ತಿಳಿಯಬೇಕಾ? ಹಾಗಾದರೆ Vahathi Motor Driving School Super Teach ಮತ್ತು ಅತ್ಯುತ್ತಮ ಸೇವೆ. ನಮ್ಮ ಅತ್ಯುತ್ತಮ ಸೇವೆಗಳ ತರಬೇತಿ, ಟೂ ವೀಲರ್ ಮತ್ತು ಫೋರ್ ವೀಲರ್ ತರಬೇತಿ, ರಸ್ತೆ ತೆರಿಗೆ, ಇತರ ರಾಜ್ಯ ತೆರಿಗೆ, ವಾಹನ ನೋಂದಣಿ, ಬಿಳಿ ಮತ್ತು ಹಳದಿ ಬೋರ್ಡ್ ಪರವಾನಗಿ ಮತ್ತು ನವೀಕರಣ, ಅಂತಾರಾಷ್ಟ್ರೀಯ ಚಾಲನಾ ಪರವಾನಗಿ ಮತ್ತು ಪಿಕಪ್ ಆ್ಯಂಡ್ ಡ್ರಾಪ್ ಸೌಲಭ್ಯ ಕೂಡ ಲಭ್ಯವಿದೆ. ನಮ್ಮ ವಿಳಾಸ: Chaulakere Lake, Outer Ring Road, Ganesh Temple, Bellandur, 560010, Bengaluru. ಹೆಚ್ಚಿನ ಮಾಹಿತಿಗಾಗಿ ಮೊಬೈಲ್ ಸಂಖ್ಯೆ 7829780778ಗೆ ಸಂಪರ್ಕಿಸಿ.
ಟ್ರೈನಿಂಗು, ಲೈಸೆನ್ಸು, ಫೋರ್ ವೀಲರ್ ಲೈಸೆನ್ಸ್ ಎಲ್ಲ ತೊಗೊಂಡ್ರೆ ನಿಮಗೆ ಟೂ ವೀಲರ್ ಲೈಸೆನ್ಸ್ ಫ್ರೀಯಾಗಿ ಮಾಡಿಕೊಡ್ತೀನಿ. ಅದು ಇನ್ಕ್ಲೂಡಿಂಗ್ ಮಾಡಿ, ₹1 ಖರ್ಚಿಲ್ಲ. ನಿಮಗೆ ಏನು ಕಾರ್ ಲೈಸೆನ್ಸ್ ಬರುತ್ತಲ್ಲ, ಅದರಲ್ಲೇ ನಾನು ಟೂ ವೀಲರು ಇನ್ಕ್ಲೂಡಿಂಗ್ ಮಾಡಿಕೊಡ್ತೀನಿ. ಮತ್ತು ಟ್ರೈನಿಂಗಲ್ಲಿ ಪಿಕಪ್ ಆ್ಯಂಡ್ ಡ್ರಾಪ್ ಫೆಸಿಲಿಟಿ ಇರುತ್ತೆ. ಮನೆ ಹತ್ರ ಬಂದು ಡೋರ್ ಪಿಕಪ್ ಆ್ಯಂಡ್ ಡ್ರಾಪ್ ಇರುತ್ತೆ. 1 ಅವರ್ ಕ್ಲಾಸ್ ಕೊಡ್ತಾರೆ. 7829780778 ಈ ನಂಬರ್ಗೆ ಕರೆ ಮಾಡಿ. ಹಾಂ, ವಹತಿ ಡ್ರೈವಿಂಗ್ ಸ್ಕೂಲು ನಮ್ಮದು ಮೂರು ಬ್ರ್ಯಾಂಚ್ ಇರೋದು ಬೆಂಗಳೂರಲ್ಲಿ ಬಂದುಬಿಟ್ಟು ಬೆಳ್ಳಂದೂರು ಮತ್ತು ಕಸವನಹಳ್ಳಿ ಮತ್ತು ಗಟ್ಟಳ್ಳಿ. ಇವಾಗ ಸದ್ಯಕ್ಕೆ ರನ್ನಿಂಗ್ ಕಸ್ಟಮರ್ ಒಂದು 25,000 ತನಕ ಅಷ್ಟು ಇದ್ದಾರೆ. ಸದ್ಯಕ್ಕೆ ನೀವು ಆಫರ್ ಬಿಡ್ತಾ ಇದ್ದೀನಿ ಒಂದು ಕಸ್ಟಮರ್ಗೆ. ಈಗ ಇವಾಗ ನಾನು ಆಫರ್ ಕೊಡ್ತಾ ಇರೋದು, ಟ್ರೈನಿಂಗು, ಲೈಸೆನ್ಸು, ಫೋರ್ ವೀಲರ್ ಲೈಸೆನ್ಸ್ ಎಲ್ಲ ತೊಗೊಂಡ್ರೆ ನಿಮಗೆ ಟೂ ವೀಲರ್ ಲೈಸೆನ್ಸ್ ಫ್ರೀಯಾಗಿ ಮಾಡಿಕೊಡ್ತೀನಿ. ಅದು ಇನ್ಕ್ಲೂಡಿಂಗ್ ಮಾಡಿ, ₹1 ಖರ್ಚಿಲ್ಲ. ನಿಮಗೆ ಏನು ಕಾರ್ ಲೈಸೆನ್ಸ್ ಬರುತ್ತಲ್ಲ, ಅದರಲ್ಲೇ ನಾನು ಟೂ ವೀಲರು ಇನ್ಕ್ಲೂಡಿಂಗ್ ಮಾಡಿಕೊಡ್ತೀನಿ. ಮತ್ತು ಟ್ರೈನಿಂಗಲ್ಲಿ ಪಿಕಪ್ ಆ್ಯಂಡ್ ಡ್ರಾಪ್ ಫೆಸಿಲಿಟಿ ಇರುತ್ತೆ. ಮನೆ ಹತ್ರ ಬಂದು ಡೋರ್ ಪಿಕಪ್ ಆ್ಯಂಡ್ ಡ್ರಾಪ್ ಇರುತ್ತೆ. 1 ಅವರ್ ಕ್ಲಾಸ್ ಕೊಡ್ತಾರೆ. ಹೆಚ್ಚಿನ ಮಾಹಿತಿಗಾಗಿ ಹೊಸ ರೋಡು, ಕಸವನಹಳ್ಳಿ ಓನರ್ಸ್ ಕೋರ್ಟ್ ಹತ್ರ ಇರೋದು ವಹತಿ ಡ್ರೈವಿಂಗ್ ಸ್ಕೂಲು. ಹೆಚ್ಚಿನ ಮಾಹಿತಿಗಾಗಿ ನಮ್ಮ ವಿಳಾಸಕ್ಕೆ ಕಾಂಟ್ಯಾಕ್ಟ್ ಮಾಡಿ 78297 8.